ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mr Madan, Mister Madan biker India ಕಡೆಯಿಂದ. ಆ್ಯಕ್ಚುಲಿ ನಾವು ಬಂದ್ಬಿಟ್ಟು travel related, bike related videos ಮಾಡೋರು. ಇವತ್ತು ನಮ್ಮ ಬೈಕ್ ರಿಲೇಟೆಡ್ ವೀಡಿಯೋಸ್ಗೆ ಸಂಬಂಧಪಟ್ಟಂತೆ ಒಂದು ಸಣ್ಣ ವ್ಲಾಗು. ಏನಂದರೆ, ನಾವು ಇಷ್ಟು ದಿವಸ ಮೊಬೈಲ್ ಇಕ್ಕೊಂಡು ಹೆಲ್ಮೆಟಲ್ಲಿ ಮೊಬೈಲಲ್ಲಿ ವ್ಲಾಗ್ ಮಾಡ್ತಾಯಿದ್ವಿ. ತುಂಬ ಬಿಸಿಲು ಟೈಮ್, ಇವಾಗ ಬಿಸಿ ಆಗ್ತಿತ್ತು ಮೊಬೈಲ್ ಬಿಸಿಯಾಗಿ ಒಂದು ಸ್ವಲ್ಪ ಹ್ಯಾಂಗ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾವು ಒಂದು ಆ್ಯಕ್ಷನ್ ಕ್ಯಾಮ್ರಾನ ಪರ್ಚೇಸ್ ಮಾಡಿದ್ವಿ. ಅದು ನಮ್ಮ procus ಅನ್ನೋ ಕಂಪ್ನಿಯಿಂದ 3.5 ಸ್ಟಾರ್ಸ್ ಇರೋ ಅಂಥದ್ದು procus ಅನ್ನೋದನ್ನು ಒಂದು ಕ್ಯಾಮ್ರಾ ಪರ್ಚೇಸ್ ಮಾಡಿದ್ವಿ. ಕ್ಯಾಮ್ರಾ ಒಳಗಡೆ ನೋಡಿದ್ರೆ ಸಿಕ್ಕಾಪಟ್ಟೆ ಒಂದು ಏನು ಮೌಂಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಕ್ಲ್ಯಾಂಪ್ಗಳು ಮೌಂಟ್ಸು ಎಲ್ಲ ಕೊಟ್ಟಿದ್ದಾರೆ. ಅದ್ರದ್ದು ಅನ್ಬಾಕ್ಸಿಂಗೇ ಇವತ್ತು ನೋಡ್ತಾ ಇದ್ದೀವಿ. ಅನ್ಬಾಕ್ಸಿಂಗ್ ಅಂದರೆ ಆಲ್ರೆಡಿ ನಾನು ಓಪನ್ ಮಾಡಿ ಹೊಸದು ಬಂದಿದ ತಕ್ಷಣ ಹೆಂಗಿದೆ ಏನು ಎತ್ತ ಅಂತ ಆಲ್ರೆಡಿ ಓಪನ್ ಮಾಡಿ ಎಲ್ಲ ನೋಡಿದ್ದೀನಿ. ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸ್ವಲ್ಪ ಪರ್ಫಾರ್ಮೆನ್ಸು ಚೆನ್ನಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಮೇಯ್ನು ನಮಗೆ 24MP clarity camera ಕೊಟ್ಟಿದ್ದಾರೆ. ಕ್ಯಾಮ್ರಾ ಜೊತೆ ಇದು ಕ್ಯಾಮ್ರಾ ಮೌಂಟ್ ಮಾಡ್ಕೊಳ್ಳೋಕ್ಕೆ ಉಲಾಂಜಿ ಕೇಸ್ ಥರ ಏನೋ ಒಂದು ಮೌಂಟ್ ಕೊಟ್ಟಿದ್ದಾರೆ. ಅದಾದಮೇಲೆ ವಾಟರ್ ಪ್ರೂಫ್ ಹೌಸಿಂಗ್ ಇದೆ. ಅದಾದಮೇಲೆ ಕ್ಲ್ಯಾಂಪ್ಗಳು ಸಿಕ್ಕಾಪಟ್ಟೆ ಇದೆ. ಜೆ ಕ್ಲ್ಯಾಂಪು ಮತ್ತು ಹ್ಯಾಂಡಲ್ ಮೌಂಟು ಅಂಥದ್ದೆಲ್ಲ ಕ್ಲ್ಯಾಂಪ್ಗಳಿದ್ದಾವೆ. ಆಮೇಲೆ ಇದು ಬ್ಲೂಟೂತ್ ಕನೆಕ್ಟಲ್ಲಿ ಯೂಸ್ ಮಾಡುವಂಥ ರಿಮೋಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಬೆಲ್ಟ್ಗಳೆಲ್ಲ ಏನೇನೋ ಕೊಟ್ಟಿದ್ದಾರೆ. ನಾರ್ಮಲ್ ಪಿನ್ದು ಒಂದು ಮೈಕ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದೆಲ್ಲ ಯೂಸ್ ಮಾಡಿದೆ ನಾನು ಆಲೇ. ಆಮೇಲೆ ಎರಡೆರಡು ಬ್ಯಾಟ್ರಿ ಕೊಟ್ಟಿದ್ದಾರಪ್ಪ, ಇದೊಂದು ಬೆಸ್ಟು ಅಂತ ಹೇಳ್ಬೋದು. ಎರಡೆರಡು ಬ್ಯಾಟ್ರಿ ಕೊಟ್ಟಿದ್ದಾರೆ, ಆದರೆ ಏನಕ್ಕೂ ಯೂಸ್ ಇಲ್ಲ. ಏನಕ್ಕೆ ಯೂಸ್ ಇಲ್ಲ ಅಂದರೆ ಅದು ಕ್ಲಾರಿಟಿ ಬಗ್ಗೆ ನಾನು ಹೇಳ್ತೀನಿ. ಕ್ಲಾರಿಟಿ ಯಾವ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅದಾದಮೇಲೆ ಅದು ಯೂಸ್ಡಾ ಯೂಸ್ ಇಲ್ವಾ ಅಂತ ನೀವೇ ಹೇಳಿ. ನೋಡಿರಿ, ಇಷ್ಟು ಐಟಮ್ ಅಂತೂ ನಮಗೆ ಸಿಗುತ್ತೆ ನೋಡೋದಕ್ಕೆ. ಇದೊಂದು ಕ್ಯಾಮ್ರಾನೂ ಸೇರಿ. ಇದೇ ನಮ್ಮ ಪ್ರೋಕೋಸ್ನ action camera. ಇದು ಬನ್ನಿ ಆನ್ ಮಾಡೋಣ. ಆನ್ ಮಾಡೋಕ್ಕಿಂತ ಮುಂಚೆ ಇದರಲ್ಲಿ 8 GB memory card ಒಂದು ಹಾಕಿದ್ದೀನಿ. ಮೆಮೊರಿ ಕಾರ್ಡು ನನ್ನ ಹತ್ರ ಇತ್ತು, ಆ ಮೆಮೊರಿ ಕಾರ್ಡ್ ಹಾಕಿದ್ದೀನಿ 8 GBದು. ಅದಾದಮೇಲೆ ಈ ಕಡೆ ಓಕೆ ಬಟನ್ ಒಂದು ಕೊಡ್ತಾರೆ, ಮೋಡ್ ಬಟನ್ ಒಂದು ಕೊಡ್ತಾರೆ. ಮೇಲ್ಗಡೆ ಸೈಡಲ್ಲಿ ವಾಲ್ಯೂಮ್ ಬಟನ್ ಥರ ಅಪ್ ಡೌನು, ಝೂಮಿಂಗು, ಝೂಮ್ ಔಟು, ಮತ್ತು ಕೆಳಗಡೆ ಮೇಲೆ ಹೋಗೋದು ಬರೋದು ಅಂದರೆ ಅದೆಲ್ಲ ಇದರಲ್ಲಿ ಯೂಸ್ ಮಾಡ್ಬೋದು. ಇದರಲ್ಲಿ ಟಚ್ ಸ್ಕ್ರೀನ್ ಇಲ್ಲ. ಇದನ್ನು ಆನ್ ಮಾಡೋಣ ಬನ್ನಿ. ಮೋಡ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನ್ ಆಗುತ್ತೆ. ಆನ್ ಆಗಿದೆ ಅನಿಸುತ್ತೆ.
ಆನ್ ಆಗಿದ ತಕ್ಷಣ ಕ್ಲಾರಿಟಿ ಬಗ್ಗೆ ಅಂತೂ ಏನೂ ಮಾತಾಡೋಂಗಿಲ್ಲ, ಕ್ಲಾರಿಟಿ ಮಾತ್ರ ನಂಬರ್ 1 ಎಕ್ದಮ್ ಇದೆ. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇರ್ಬೋದು ಅನಿಸುತ್ತೆ. 24 MP, okay, ಸಖತ್ತಾಗಿದೆ, ಕ್ಲಾರಿಟಿ ಮಾತ್ರ ಚೆನ್ನಾಗಿದೆ. ಆದರೆ ಏನು ಇದರಲ್ಲಿ ಮೈನಸ್ಸು ಅಂತ ಹೇಳಿದ್ರೆ, ಇದು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೆ. ಇದರಲ್ಲಿ ನಮ್ಮ ಭೀಮಾ ಅವರಿಲ್ಲೇ ಒಳಗಡೆ ನಿಲ್ಲಿಸಿದ್ದೀವಿ. ಭೀಮನ ಜೊತೆ ಒಂದು ರೈಡ್ ಹೋಗೋಣ ಅಂತ ಸ್ಟಾರ್ಟ್ ಮಾಡಿದ್ದೆ. ಅದು ಹೆಂಗೆ ಬಂದಿದೆ ವಿಡಿಯೋ ಅಂತ ನಾನು ಇದರಲ್ಲೇ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಬತ್ತು, ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಬರ್ತಾಯಿತ್ತು. ಇದ್ರ ಕ್ಲಿಪ್ಪು ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಬೇಕಂದರೆ ದೊಡ್ಡ ಡಿಸ್ಪ್ಲೇಲಿ ಹಾಕಿ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲೆಲ್ಲ ಕ್ಲಿಪ್ ಚೆನ್ನಾಗೇ ಬರ್ತಾಯಿತ್ತು. ಅದಾದಮೇಲೆ ಸಡನ್ಲಿ ಹಂಗಂಗೆ ಸ್ಟಕ್ ಸ್ಟಕ್ ಆಗೋ ಥರ ಆಯಿತು. ಇದನ್ನು ನಿಮಗೆ ದೊಡ್ಡ ಡಿಸ್ಪ್ಲೇಲಿ ಹಾಕಿ ತೋರಿಸ್ತೀನಿ ರೀ. ನನ್ನ ಹತ್ರ ಇನ್ನೊಂದು ಮೊಬೈಲ್ ಇದೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆನಾಟ್ ಪ್ಲೇ ವಿಡಿಯೋ ಅಂತ ಬರ್ತಾ ಇದೆ. ಇನ್ನೊಂದೇನೆಂದರೆ ಇದಕ್ಕೆ ಒಂದು ಏನು ಮೈಕ್ ಕೊಟ್ಟಿದ್ದಾರೆ, ಮೈಕು ಟೈಪ್ ಸಿ ಟೈಪ್ ಇನಲ್ಲಿ ಕೊಟ್ಟಿದ್ದಾರೆ, ನಾರ್ಮಲ್ ಪಿನ್ ಟೈಪು. ಇದನ್ನು ಹಾಕ್ಕೊಂಡ್ರೆ ಇದು ಕಾಣಿಸ್ತಾ ಇದೆ ಅನಿಸುತ್ತೆ, ನಾರ್ಮಲ್ ಸ್ಯಾಮ್ಸಂಗಲ್ಲಿ ಫಸ್ಟ್ ಬರ್ತಾ ಇತ್ತಲ್ಲ ಆ ಥರ ಪಿನ್ನು. ಇದನ್ನು ಇದಕ್ಕೆ ಕನೆಕ್ಟ್ ಮಾಡಿದ್ರೆ ವಾಯ್ಸೇ ಕೇಳಿಸೋದೇ ಇಲ್ಲ, ಮಾಡ್ಕೊತಾ ಇಲ್ಲ. ನಾವೇನೋ ವ್ಲಾಗಲ್ಲಿ ಮಾತಾಡ್ಕೊತಾ ಹೋಗ್ತಾ ಇರ್ತೀವಿ, ಏನೂ ರೆಕಾರ್ಡ್ ಆಗಲ್ಲ, ಸುಮ್ಮನೆ ವೇಸ್ಟು. ಓಕೆ ಗೈಸ್, ನೀವು ತೊಗೊಳ್ಬೇಕಾದಾಗ ನೋಡಿಕೊಂಡು ಹುಷಾರಾಗಿ ಕೇರ್ಫುಲ್ಲಾಗಿ ಹೆಂಗಿದೆ ರೇಟಿಂಗ್ಸು ಏನು ಎತ್ತ ಅಂತ ನೋಡಿ ತೊಗೊಳ್ಳಿ. ಇದನ್ನು ತೊಗೊಂಡಿದ್ದು ನನಗೆ ವರ್ತಾ ಅಂತ ಕೇಳಿದ್ರೆ ವರ್ತಿಲ್ಲ, ಯಾಕಂದರೆ 8,500 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, 8,500 ತೊಗೊಂಡಿರೋದು. Travel related, bike related ವೀಡಿಯೋಸ್ಗೆ mr madan bikerನ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹಂಗೆ ನಮ್ಮ Instagram IDನೂ ಒಂದು ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ. ಮದನ್ ಬೈಕರ್ ಅಂದ್ಬಿಟ್ಟೇ ಇದೆ, mr. Madan biker ಅಂದ್ಬಿಟ್ಟೇ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ನಾನು ಹಾಕ್ತಾಯಿರೋ ವೀಡಿಯೋಸ್ಗಿನ ಮುಂಚೆ ಒಂದು ದಿವಸ ಮುಂಚೆ, ಇಲ್ಲಾಂದರೆ ಒಂದು 4-5 ಅವರ್ಸ್ ಮುಂಚೆ ನಾವು ಏನು ಹಾಕ್ತಾಯಿದ್ದೀವಿ ಅದ್ರದ್ದು ತಮ್ನೈಲು, ಅದ್ರ ಶಾರ್ಟ್ಸ್ ವೀಡಿಯೋ ಅದು ನಮ್ಮ Instagram ಚಾನಲಲ್ಲಿ ಬರುತ್ತೆ, Instagram ಪೇಜಲ್ಲಿ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ.